ಕನ್ನಡದ ನಟ ಕೆಜಿಎಫ್ ಖ್ಯಾತಿಯ Rocking star yash ಹಾಗೂ ತಮಿಳು ನಟ ಅಜಿತ್ ಕುಮಾರ್ ಅವರಿಬ್ಬರ ಫೋಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚೆಗೆ ಸಖತ್ ವೈರಲ್ ಆಗ್ತಾ ಇದೆ. ಆದರೆ ಎಲ್ಲರಿಗೂ ಇರುವ ಕುತೂಹಲ ಏನಂದ್ರೆ ಈ ಇಬ್ಬರು ಯಾವ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸ್ತಾ ಇದ್ದಾರೆ ಅಂತ. ಯಾಕಂದ್ರೆ ಯಶ್ ಈಗಾಗಲೇ ಎರಡು ಚಿತ್ರಗಳಿಗೆ ಸಹಿ ಹಾಕಿದ್ದಾರೆ. ಒಂದು ಟಾಕ್ಸಿಕ್, ಮತ್ತೊಂದು ಬಾಲಿವುಡ್ನ ರಾಮಾಯಣ. ಆದರೆ ಸಿಕ್ಕ ಮಾಹಿತಿಗಳ ಪ್ರಕಾರ Rocking star yash ಹಾಗೂ ಅಜಿತ್ ಈ ಎರಡೂ ಸಿನಿಮಾಗಳಲ್ಲಿ ಒಟ್ಟಾಗಿ ನಟಿಸ್ತಾ ಇಲ್ಲ. ಬದಲಿಗೆ ಇವರಿಬ್ಬರ ಕಾಂಬಿನೇಷನ್ ಬಹುಶಃ KGF 3 ಚಿತ್ರದಲ್ಲಿ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಟ್ವಿಟರ್ನಲ್ಲಿ KGF 3ನಲ್ಲಿ ಯಶ್ ಜೊತೆ ಮತ್ತೊಬ್ಬ ಸೂಪರ್ ಸ್ಟಾರ್ ಅಂತ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಕೆಲವರು ಬಿಳಿ ಗಡ್ಡದ ಜೊತೆ ಕಪ್ಪು ಗಡ್ಡ, ರಾಕಿಂಗ್ ಸ್ಟಾರ್ ತಾಲಾ ಅಜಿತ್ ಹೀರೋ ಯಾರು, ವಿಲನ್ ಯಾರು ಅಂತ ಎಲ್ಲ ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ಅಜಿತ್ ತಮಿಳಿನ ಸೂಪರ್ ಸ್ಟಾರ್, ಅವರು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. ಕಾರಣ ತಮಿಳಿನ ಎಲ್ಲ ಅವರ ನಟನೆಯ ಸಿನಿಮಾಗಳು ಬಾಲಿವುಡ್ಗೆ ಡಬ್ ಆಗ್ತಾ ಇದೆ. ಹೀಗಾಗಿ ನಾರ್ತ್ ಹಾಗೂ ಸೌತ್ ಎರಡೂ ಚಿತ್ರರಂಗಗಳಲ್ಲಿ ನಟ ಅಜಿತ್ ಸಿಕ್ಕಾಪಟ್ಟೆ ಫೇಮಸ್. ಇನ್ನು ಯಶ್ ಅವರಂತೂ ಕೆಜಿಎಫ್ ಬಳಿಕ ಜಗತ್ ಪ್ರಸಿದ್ಧ ನಟರು ಎಂಬುದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಅಜಿತ್ ಹಾಗೂ ಯಶ್ ಅವರಿಬ್ಬರು ಜೊತೆಯಲ್ಲಿರುವ ಫೋಟೋ ಸಖತ್ ವೈರಲ್ ಆಗ್ತಾ ಇದೆ. ಅವರಿಬ್ಬರು ಆಕ್ಟ್ ಮಾಡ್ತಾ ಇರುವ ಚಿತ್ರವು ಖಂಡಿತವಾಗಿಯೂ KGF 3 ಆಗಿರುತ್ತೆ ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೆಚ್ಚು ಕಮೆಂಟ್ ಅದನ್ನೇ ಹೇಳ್ತಾ ಇದೆ. ಆದ್ರೆ ಈ ಬಗ್ಗೆ ಯಾವುದೇ ಪ್ರೊಡಕ್ಷನ್ ಹೌಸ್ ಆಗಲಿ ಅಥವಾ ನಟರಾದ ಯಶ್, ಅಜಿತ್ ಯಾವುದೇ ರೀತಿಯಾಗಿ ಅಧಿಕೃತವಾಗಿ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಆದ್ರೆ ಸಿನಿಪ್ರಿಯರ ಊಹೆ ಮಾತ್ರ ಇದು ಖಂಡಿತ KGF 3 ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ ಈ ಹಿಂದೆ KGF series ಬರುತ್ತೆ, ಅದರಲ್ಲಿ ಬೇರೆಯವರು ಕೂಡ ನಾಯಕರಾಗಬಹುದು ಅನ್ನೋದು ಮಾತುಗಳು ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇತ್ತು. KGF 3ನಲ್ಲಿ ಯಶ್ ಅವರೇ ನಾಯಕರಾಗಿರ್ತಾರಾ ಇಲ್ಲ ಬೇರೆ ಯಾರಾದರೂ ನಾಯಕರಾಗ್ತಾರಾ ಅನ್ನೋ ಕುತೂಹಲ ಕೂಡ ಇದೆ. ಅಜಿತ್ ವಿಲನ್ ಆಗಿ ಉಳ್ಕೊಂಡ್ರೆ ನಾಯಕ ಯಶ್ ಅವರೇ ಆಗ್ತಾರಾ ಅನ್ನೋ ಒಂದು ಪ್ರಶ್ನೆ, ಅನ್ನೋ ಒಂದು ಗೊಂದಲ ಕೂಡ ಫ್ಯಾನ್ಸ್ಗಳಲ್ಲಿ ಕಾಡ್ತಾ ಇದೆ. ಒಟ್ನಲ್ಲಿ ನಟ ಯಶ್ ಹಾಗೂ ಅಜಿತ್ ಜೊತೆಯಾಗಿ ಸಿನಿಮಾ ಮಾಡಿದ್ರೆ ಅದೊಂದು ಖಂಡಿತವಾಗಿ ಬಿಗ್ ಬಜೆಟ್ ಚಿತ್ರವಾಗಿರುತ್ತೆ, ದೊಡ್ಡ ನ್ಯೂಸ್ ಆಗಲಿದೆ. ಯಾಕಂದ್ರೆ ನಟ ಅಜಿತ್ ಅವರು ತಮಿಳಿನ ಸೂಪರ್ ಸ್ಟಾರ್, ಜೊತೆಗೆ ಭಾರತ ಸೇರಿದಂತೆ ಜಗತ್ತಿನ ತುಂಬೆಲ್ಲ ಅಭಿಮಾನಿ ಬಳಗವಿದೆ ಅವರಿಗೆ. ಅವರೊಂದಿಗೆ ಯಶ್ ಅಭಿಮಾನಿ ವರ್ಗ ಕೂಡ ಸೇರಿದ್ರೆ ಒಂದು ಸೂಪರ್ ಹಿಟ್ ಸಿನಿಮಾ ಕೊಡಲು ಅವರಿಬ್ಬರ ಅಭಿಮಾನಿ ಬಳಗವೇ ಸಾಕು ಅಂತಾನೆ ಹೇಳ್ಬೋದು.